ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Karnataka News Beat. ನಾನು ಡಯಾನಾ ಕೂರ್ಗ್. ನಾಡಿನ ಸಮಸ್ತ ವೀಕ್ಷಕರಿಗೆ Nagara Panchami ಹಬ್ಬದ ಹಾರ್ದಿಕ ಶುಭಾಶಯಗಳು. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಈ ರೀತಿ ಜಾನಪದ ಮಗಳೊಬ್ಳು ತನ್ನ ತವರು ಮನೆಯನ್ನ, ತನ್ನ ಅಣ್ಣನನ್ನ ನೆನಪಿಸಿಕೊಳ್ಳುವ ಬಗೆ ಇದು. ಅಂದ್ರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಂದು ವಸ್ತುವಿಗೂ, ಪ್ರತಿಯೊಂದು ಪ್ರಾಣಿ ಪಕ್ಷಿಗೂ ತನ್ನದೇ ಆದಂತಹ ವೈಶಿಷ್ಟ್ಯವನ್ನ, ಅದೇ ರೀತಿಯಲ್ಲಿ ತನ್ನದೇ ಆದಂತಹ ಪೂಜನೀಯ ಭಾವವನ್ನ ತೋರಿಸ್ತಾನೆ ಬಂದಿದ್ದೀವಿ. ಅದರಲ್ಲೂ ಕೂಡ ನಾಗಪ್ಪನು ಕೂಡ ಹೊರತಾಗಿಲ್ಲ. ಯಾಕಂದ್ರೆ ಶಿವಪ್ಪನ ಕೊರಳಿನಲ್ಲಿ, ವಿಷ್ಣುವಿನ ಹಾಸಿಗೆಯಲ್ಲಿ, ಗಣಪತಿಯ ಹೊಟ್ಟೆಯಲ್ಲಿ, ಅಷ್ಟೇ ಯಾಕೆ ಸಮುದ್ರದ ಮಂಥನದ ಸಮಯದಲ್ಲಿ ಹಗ್ಗವಾಗಿ ಕಾಣಿಸ್ಕೊಳ್ತಾನೆ ನಾಗಪ್ಪ. ಎಷ್ಟೊಂದು ವಿಶೇಷತೆ ಇದೆ ಅಲ್ವಾ? ಹಾಗಾದ್ರೆ ನಾಗಪ್ಪನನ್ನ ಇವತ್ತೇ ಯಾಕೆ ಪೂಜೆ ಮಾಡ್ಬೇಕು? ಅದರಲ್ಲೂ ಕೂಡ ಶುದ್ಧ ಶುಕ್ಲ ಮಾಸದ 5ನೇ ದಿನ ಪಂಚಮಿ ಅಂತ ಪೂಜೆ ಮಾಡಲಾಗುತ್ತೆ. ನಿನ್ನೆ ದಿನದಿಂದಲೇ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗುತ್ತೆ. ಇವತ್ತು ನಾವಿದ್ದೀವಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ. ಆಚರಣೆ ಹೇಗಿದೆ, ವಿಶೇಷತೆ ಏನು, ಜಾನಪದೀಯವಾಗಿ ಅದರ ಜೊತೆಗೆ ಪೌರಾಣಿಕವಾಗಿಯೂ ಕೂಡ ಆಚರಣೆಯನ್ನ ಮಾಡಲಾಗುತ್ತೆ. ಇದ್ರ ಬಗ್ಗೆ ಕೂಡ ವಿಶೇಷವಾದಂತಹ ಕಥೆಗಳಿದೆ, ಎಲ್ಲವನ್ನ ಕೂಡ ತಿಳ್ಕೊಳ್ತಾ ಹೋಗೋಣ ಬನ್ನಿ.
ನಾಡಿನಾದ್ಯಂತ ಇವತ್ತು ವಿಶೇಷವಾಗಿ ನಾಗಪಂಚಮಿಯನ್ನ ಆಚರಣೆ ಮಾಡಲಾಗ್ತಾ ಇದೆ. ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅಂತ?
ಸೆಲೆಬ್ರೇಟ್ ಅಂದರೆ ಹಾಲು ತೊಗೊಬಂದು ಕೊಟ್ಟಿದ್ದೀವಿ, ಹಾಲು ಮತ್ತು ಮೊಸರು. ಅದರಿಂದ ಅಭಿಷೇಕ ಮಾಡ್ತಾರೆ. ನಮಗೊಂಥರ ತೃಪ್ತಿ ಇಲ್ಲಿ ಬಂದರೆ ಎಲ್ಲ ಒಳ್ಳೇದಾಗತ್ತೆ.
ಯಾವ ರೀತಿ ಆಚರಣೆ ಅಂತ ಹೇಳಿದ್ರೆ ಮೊದಲಿಂದಲೂ ನಂಬಿಕೆನ ನೀವು ಬಂದು ಹಾಲೆರೆದ್ರ ಯಾವ ರೀತಿ ಸರ್?
ಸರ್, ಹಾಲು ಬಂದು ಅಲ್ಲಿ ಇಟ್ಬಿಡ್ತೀವಿ. ಅವ್ರೇನು ಮಾಡ್ತಾರೆ, ಎಲ್ಲ ಹಾಲು ತೊಗೊಂಡು ಮಿಕ್ಸ್ ಮಾಡಿ ಒಟ್ಟಿಗೆ ಮಾಡ್ತಾರೆ. ನಂಬಿಕೆ ಇದೆ ನಮಗೆ, ದೇವರಿಂದ ಈ ಪ್ರಪಂಚದಲ್ಲಿ ಏನಿದೆ, ಪ್ರಪಂಚ ನಡೀತಿರೋದೇ ದೇವರಿಂದ. ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ miracle, victory, all glory goes to Lord Murugan. ಅದರಲ್ಲಿ ಏನು ಡೌಟೇ ಇಲ್ಲ. ಈಗ ಒಂದು ಯುಗ ಸ್ಟಾರ್ಟ್ ಆಗಿದೆ, ಮುರುಗನ್ ಯುಗ ಅಂತಾರೆ. ಇವಾಗ ನೀವು ನೋಡ್ತಾ ಇರ್ಬೋದು ಇತ್ತೀಚೆಗೆ ಈ ಸ್ವಾಮಿದು ಎಲ್ಲಿ ನೋಡಿದ್ರು ವಿಶೇಷತೆಗಳು. ಪ್ರಪಂಚದ ನಾವು ಅನ್ಕೊಂಡಿದೀವಿ ಇದು ಬರೀ ನಮ್ಮ ಸೌತ್ ಇಂಡಿಯಾದಲ್ಲಿ ಅಂತ. Even the people from China they worship as a Skanda, Skanda Guru ಅಂತಾರೆ. ಎಲ್ಲರಿಗೂ ಈ ದೇವರು ಅಂದರೆ ಒಂಥರ ಮಿರಾಕಲ್, ಒರಿಜಿನಾಲಿಟಿ. ಆಲ್ ಈ ಪ್ರಪಂಚ ರನ್ ಆಗ್ತಿರೋದೇ ಈ ದೇವರಿಂದ. ತುಂಬ ಚೆನ್ನಾಗಿರುತ್ತೆ. ಪ್ರತಿ ಮಂಗಳವಾರ ಇಲ್ಲಿ ಬಂದರೆ ತುಂಬ ಒಳ್ಳೇದಾಗತ್ತೆ. ನೀವು ಅಷ್ಟೇ ಮಂಗಳವಾರ ಟ್ರೈ ಮಾಡಿ ನೋಡಿ, ನಿಮ್ದೆಲ್ಲ ಸಕ್ಸಸ್ ಆಗುತ್ತೆ. ಮುರುಗನ್ ಅಂದಿದ ತಕ್ಷಣವೇ ಸಕ್ಸಸ್ ಅಂತ ಅರ್ಥ.
ನಾಗರ ಪಂಚಮಿಗೆ ಬಂದು ದೇವ್ರ ಆಶೀರ್ವಾದ ಪಟ್ಕೊಂಡು ನಾವೇ ಬೆಳಗ್ಗೆ ಎದ್ದು ದೇವ್ರಿಗೆ ಎರಡು ಕಡ್ಡಿ ಎಣಿಸೋದು, ಬರೋದು ಅಷ್ಟೇ.
ಪಂಚಮಿ ಹಬ್ಬದ ವಿಶೇಷತೆ ಏನು, ಏನ್ ನಂಬಿಕೆ ಇದೆ ಸರ್ ನಿಮ್ಗೆ?
ಏನಿಲ್ಲ, ದೇವ್ರ ನಂಬಿಕೆ ಅಷ್ಟೇ ಮೇಡಮ್, ಬೇರೆ ಯಾವುದು ನಂಬಿಕೆ ಇಲ್ಲ. ಭಗವಂತನ ಬೆಳಗ್ಗೆ ಬಂದು ಕೈ ಮುಗಿಬೇಕು.
ದೇವಸ್ಥಾನದಲ್ಲಿ ಯಾವ ರೀತಿ ಆಚರಣೆ ಒಳಗಡೆ ಆಗ್ತಾ ಇದೆ?
ಭಾರಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕುಮಾರ ಪಾರ್ಕ್ ಅಂದ್ರೆ ಅದ್ರ ಬಗ್ಗೆ ಇಡೀ ನಮ್ಮ ಬೆಂಗಳೂರಿಗೆ ಗೊತ್ತು, ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಭಾರಿ ಚೆನ್ನಾಗಿ ಮಾಡ್ತಾರೆ ಅಲ್ಲಿ.
ಹೆಣ್ಮಕ್ಳು ಅಂತ ಹೇಳಿದ್ರೆ ಹಾಲಿನ ಅಭಿಷೇಕ ಮಾಡ್ತಾರೆ, ನೀವು ಯಾವ ರೀತಿ ಬೇಡಿಕೆಯನ್ನ ಕೋರ್ಕೊಂಡ್ರಿ ಅಂತ?
ಏನು ಬಂದು ಮಾಮೂಲಿ ದೇವ್ರಿಗೆ ಕಡ್ಡಿ ಎಣಿಸಿ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿ.
ಪ್ರತಿ ವರ್ಷನೂ ಬರ್ತೀರಾ ಸರ್?
ಪ್ರತಿ ವರ್ಷ.
ವೀಕ್ಷಕರೇ, ಇಷ್ಟೊತ್ತು ನೋಡ್ತಾ ಇದ್ರಿ ದೇವಸ್ಥಾನದ ಮಹತ್ವ ಏನು ಅಥವಾ ನಾಗಪಂಚಮಿಯನ್ನ ಹೇಗೆ ಆಚರಿಸ್ತಾರೆ ಅಂತ. ನಾನು ಆವಾಗಲೇ ಹೇಳ್ತಾ ಇದ್ದೆ, ಧಾರ್ಮಿಕವಾಗಿ, ಪೌರಾಣಿಕವಾಗಿ ಅಷ್ಟೇ ಅಲ್ಲ ಜನಪದವಾಗಿಯೂ ಕೂಡ Nagara Panchami ಹಬ್ಬವನ್ನ ಆಚರಣೆ ಮಾಡ್ತಾರೆ ಅಂತ. ಹಾಗಾದ್ರೆ ನಾನು ನಿಮ್ಗೊಂದ್ಸರಿ ಆ ಕಥೆನ ಹೇಳಲೇಬೇಕಲ್ವಾ? ಜನಪದವಾಗಿ ಅಂದ್ರೆ ಒಮ್ಮೆ ಒಬ್ಬ ರೈತ ಹೊಲದಲ್ಲಿ ನೇಗಿಲಿನಲ್ಲಿ ಉಳ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಹುತ್ತದಲ್ಲಿದ್ದಂತಹ ನಾಗರ ಹಾವುಗಳೆಲ್ಲವೂ ಕೂಡ ಸತ್ತೋಗ್ಬಿಡತ್ತೆ. ಇನ್ನೇನು ನನ್ನ ಮರಿಗಳೆಲ್ಲವೂ ಏನ್ ಮಾಡ್ತಾ ಇದೆ ಅಂತ ನೋಡೋದಕ್ಕೆ ನಾಗಿಣಿ ಬಂದಾಗ ತುಂಬಾ ಕೋಪಗೊಳ್ತಾಳೆ. ಹಾಗಾಗಿ ರೈತನ ಮನೆಗೆ ನುಗ್ಗಿ ಎಲ್ಲಾ ಅಂದ್ರೆ ಮನೆಯ ಸದಸ್ಯರು ಯಾರ್ಯಾರಿದ್ದಾರೆ, ಕುಟುಂಬಸ್ಥರು ಯಾರ್ಯಾರಿದ್ದಾರೆ ಎಲ್ಲರನ್ನ ಕಚ್ಚಿ ಕೋಪವನ್ನ ತೀರಿಸ್ಕೊಳ್ತಾಳೆ. ನಂತರದಲ್ಲಿ ಆ ರೈತನ ಮಗಳನ್ನ ಕೂಡ ಕಚ್ಚೋದಕ್ಕೆ ಹೋದಾಗ ಆಕೆ ಮಣ್ಣಿನಿಂದ ಮಾಡಿದ ನಾಗರ ವಿಗ್ರಹವನ್ನ ಪೂಜೆ ಮಾಡ್ತಾ ಇರ್ತಾಳೆ. ಅದನ್ನ ನೋಡಿ ತುಂಬಾ ಬೇಸರವಾಗಿ, ಅಯ್ಯೋ ಈ ತರ ಕೆಲಸ ಮಾಡ್ಬಿಟ್ನಲ್ಲ ಈ ಫ್ಯಾಮಿಲಿಗೆ ಅಂತ ತುಂಬಾ ನೋವನ್ನ ಅನುಭವಿಸುತ್ತೆ ಆ ನಾಗಿಣಿ. ಅದಾದ್ಮೇಲೆ ಆಕೆಯನ್ನ ಕೇಳಿದಾಗ ಆ ಹೆಣ್ಣು ಮಗಳು ಕೂಡ ನನ್ನ ಕುಟುಂಬದವರನ್ನ ಬದುಕಿಸ್ಕೊಡು ಅಂತ ಕೇಳ್ತಾಳೆ. ಅವತ್ತಿನಿಂದ ಅಂದ್ರೆ ಅವತ್ತಿನ ದಿನ ನಾಗಪಂಚಮಿಯನ್ನ ಆಚರಣೆ ಮಾಡೋದು ಅಥವಾ ಅವತ್ತಿನಿಂದ ರೂಢಿಯಲ್ಲಿರುವುದು ಒಂದು ಕಡೆ ಕತೆ. ಮತ್ತೊಂದು ಕಡೆ ಪೌರಾಣಿಕವಾಗಿ ಹೇಳೋದಾದ್ರೆ, ಅಂದ್ರೆ ಪೌರಾಣಿಕವಾಗಿಯೂ ಕೂಡ ಜನಮೇಜಯ ಯಜ್ಞಯಾಗವನ್ನ ಮಾಡ್ತಾ ಇದ್ದ ಆಸ್ತಿಕ ಮಹರ್ಷಿಗಳು ಬಂದು ನಿಲ್ಲಿಸಿದ್ರು, ಈ ರೀತಿಯಾದಂತಹ ಕತೆಗಳು ಬರ್ತವೆ. ವೈಜ್ಞಾನಿಕವಾಗಿಯೂ ಕೂಡ ಕತೆಗಳಿದೆ. ಏನಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಎಲ್ಲಾ ಬೆಳೆಗಳು ಕೂಡ ಬೆಳೆದು ನಿಂತಿರ್ತವೆ. ಹಾಗಾಗಿ ಹೊಲಗಳಿಗೆ, ಗದ್ದೆಗಳಿಗೆ ಇಲಿಗಳು, ಮಿಡತೆಗಳು ಈ ರೀತಿಯಾಗಿ ಬರ್ತಾ ಇರ್ತವೆ. ಹಾಗಾಗಿ ಹಾವು ಅದನ್ನೆಲ್ಲ ತಿಂದಾಕತ್ತೆ. ಎಲ್ಲೋ ಒಂದ್ ಕಡೆ ರೈತ ಕೂಡ ಹಾವಿಗೆ ಧನ್ಯವಾದವನ್ನ ಹೇಳುವಂತಹ ಒಂದು ಸಂದರ್ಭ, ಅದನ್ನ ನಾಗಪಂಚಮಿ ಅಂತ ಕೂಡ ಕರೀತಾರೆ. ಅಂದ್ರೆ ಕೆಲವೊಂದಷ್ಟು ಕತೆಗಳು ಪೌರಾಣಿಕವಾಗಿದ್ರೆ ಜಾನಪದೀಯವಾಗಿಯೂ ಕೂಡ ಇದೆ, ಧಾರ್ಮಿಕವಾಗಿದೆ. ಅಂದ್ರೆ ಕೆಲವೊಂದು ಆಚರಣೆಗಳನ್ನ ನಾವು ನೋಡಬಹುದು. ಇನ್ನಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀವಿ, ಬನ್ನಿ ಹೋಗೋಣ.
ವೀಕ್ಷಕರೇ, ಇಷ್ಟೊತ್ತು ತಿಳಿಸ್ಕೊಡ್ತಾ ಇದ್ವಿ ನಾಗಪಂಚಮಿಯ ವಿಶೇಷತೆ ಏನು ಅಂತ. ಈಗ ನೀವು ಕೂಡ ಗಮನಿಸ್ತಾ ಇರಬಹುದು, ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತ್ಕೊಂಡು, ಅದರಲ್ಲೂ ಕೂಡ ವಿಶೇಷವಾಗಿ ನಾಗಪಂಚಮಿಯ ಹಬ್ಬದ ಪ್ರಯುಕ್ತವಾಗಿ ಹಾಲಿನ ಅಭಿಷೇಕ ವಿಶೇಷವಾಗಿ ನಡೆಯುತ್ತೆ. ಹಾಗಾಗಿ ಪ್ರತಿಯೊಬ್ಬರ ಕೈಯಲ್ಲೂ ನೀವು ಗಮನಿಸಬಹುದು, ಹಾಲಿನ ಪ್ಯಾಕೆಟ್ ಅನ್ನ ಇಟ್ಕೊಂಡು ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ಬನ್ನಿ, ಅವರ ಹಾರೈಕೆಗಳೇನು, ಕೋರಿಕೆಗಳೇನು, ಏನ ಬೇಡ್ಕೊಂಡು ಬಂದಿದ್ದಾರೆ ಎಲ್ಲವನ್ನ ಕೂಡ ಮಾತಾಡಿಸ್ತಾ ಹೋಗೋಣ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ಕೈಯಲ್ಲಿ ಹಾಲಿನ ಪ್ಯಾಕೆಟ್ ಇಟ್ಕೊಂಡಿದ್ದೀರಾ, ದೇವರಿಗೆ ವಿಶೇಷವಾಗಿ ಕೇಳ್ಕೊಂಡಿದ್ರಾ ಅಂತ?
ಪ್ರತಿ ಮಂಗಳವಾರನೂ ಬರ್ತೀನಿ ನಾನಿಲ್ಲಿ. ಹಾಗೆ ಇದು ಸ್ಪೆಷಲ್ ಡೇ ಆಗಿರೋದ್ರಿಂದ ಬರಬೇಕು ಅಂತ ಬಂದಿದ್ದೀವಿ. ನಮ್ಮ ಇಲ್ಲಿ ಬಂದು ನಾನೆಲ್ಲ ಏನು ಕೇಳ್ಕೊಂಡಿದ್ದೀನೋ ಅದೆಲ್ಲ ಒಂದೊಂದೇ ನೆರವೇರ್ತಾ ಇದೆ. ಅದಕ್ಕೋಸ್ಕರ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
Okay, thank you, thank you madam. ನಮಸ್ತೆ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ದೇವಸ್ಥಾನಕ್ಕೆ?
8 ವರ್ಷದಿಂದ.
ಏನ್ ನಂಬಿಕೆ ಅಷ್ಟೊಂದು ಅಂತ?
ನಾವು ಇಷ್ಟಪಡೋ ದೇವರು. ಹಾ.
ನೀವೆಲ್ಲಿಂದ ಬಂದಿದ್ದೀರಾ ಸರ್?
ನಾವಿಲ್ಲ ಕುಮಾರಪ್ಪ.
ಎಷ್ಟು ನಂಬಿಕೆ ಇದೆ ದೇವಸ್ಥಾನದ?
ನಂಬಿಕೆ ಅಂದ್ರೆ ಏನ್ ನಾವು ಮಾಡೋ ಕೆಲಸದ ಮೇಲೆ ಅಷ್ಟೇ ನಂಬಿಕೆ.
ನಾಗರ ಪಂಚಮಿ ವಿಶೇಷ ಮೇಡಮ್ ಇವತ್ತು, ನಾಗದೇವರಿಗೆ ಯಾವ ರೀತಿ ಪೂಜೆ ಸಲ್ಲಿಸ್ತೀರಾ?
ಹಾಲು ಕೊಡೋದೇ ಬೆಸ್ಟ್ ಅವ್ರಿಗೆ, ಮೈನ್ ಅವ್ರಿಗೆ ಹಾಲು ಇದನ್ನೇ ಬೆಸ್ಟ್ ಪೂಜೆ.
ಸರ್, ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಬಂದಂಗೆ ಕಾಣಿಸ್ತಾ ಇದೆ, ಏನ್ ಅಷ್ಟೊಂದು ನಂಬಿಕೆ ಅಂತ?
ಇಲ್ಲ, ಸುಬ್ರಹ್ಮಣ್ಯ ನಾವು ರೆಗ್ಯುಲರ್ ಇದೇ ದೇವಸ್ಥಾನ, ಸ್ಕೂಲ್ ಓದಿದೆಲ್ಲ ಇಲ್ಲೇ, ಸೊ ರೆಗ್ಯುಲರ್ ಬರ್ತೀನಿ ಮಂಗಳವಾರದಲ್ಲಿ.
ಸರ್, ನಿಮ್ ಕೈಯಲ್ಲಿ ಕೂಡ ಹಾಲಿನ ಪ್ಯಾಕೆಟ್ ನೋಡ್ತಾ ಇದ್ದೀವಿ, ವಿಶೇಷವಾಗಿ ನಾಗಪಂಚಮಿ ಹಾಗಾಗಿ ಕೊಡೋದಕ್ಕೆ ತಂದಿದ್ದೀರಾ ಹೇಗೆ?
ನಾವು ಪ್ರತಿ ವಾರ ಅದು ಇಲ್ಲಿಗೆ ಬರ್ತೀವಿ, ಪ್ರತಿ ಮಂಗಳವಾರ ಹಾಲಿಗೆ ಅಭಿಷೇಕ ಕೊಡ್ತೀವಿ. ಇವತ್ತು ನಾಗರ ಪಂಚಮಿ ವಿಶೇಷ ಇರೋದ್ರಿಂದ ಇನ್ನೂ ಸ್ವಲ್ಪ ಹೆಚ್ಚಾಗಿ ನಾವು ಭಕ್ತಿಯಿಂದ ಸಮರ್ಪಿಸ್ತಾ ಇದ್ದೀವಿ.
ಸರ್, ನೀವು ವಿಶೇಷವಾಗಿ ನೀವು ಕೂಡ ಏನು ಇಟ್ಕೊಂಡು ಬಂದಿದ್ದೀರಾ, ಅದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ಬೇಕು.
ಏನಿಲ್ಲ, ಬೆಲ್ಲ ಮತ್ತು ಉದ್ದಿನ ಬೇಳೆ ತೊಗೊಂಬಂದಿದ್ದೀನಿ. ಭಕ್ತಿ ಒಂದು ಸ್ವಲ್ಪ ಪೂಜೆ ಮಾಡಿ, ಆಮೇಲೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಎಲ್ಲರಿಗೋಸ್ಕರ ಬೇಡ್ಕೊಳ್ಳೋದಕ್ಕೆ ಬಂದಿದ್ದೀರಾ?
ಅಷ್ಟೇ.
ಓಕೆ ಸರ್, ನೀವು ಹಾಲಿನ ಪ್ಯಾಕೆಟ್ ಇಟ್ಕೊಂಡ್ ಬಂದಿದ್ದೀರಾ, ವಿಶೇಷವಾಗಿ ಇವತ್ತು ನಾಗಪಂಚಮಿ, ನಾಗದೇವ್ರ ಮೇಲೇನು ನಂಬಿಕೆನಾ ಅಥವಾ ಕೇವಲ ದೇವಸ್ಥಾನಕ್ಕೆ ಮಾತ್ರ ಬಂದಿರೋದು?
ವಾರ ವಾರ ಬಂದು ಹೋಗ್ತೀನಿ ದೇವಸ್ಥಾನಕ್ಕೆ, ಅದು ಮಂಗಳವಾರ ಮಂಗಳವಾರ ಬಂದು ಹೋಗ್ತೀನಿ ಮೇಡಮ್. ಎಲ್ಲರೂ ಒಳ್ಳೆ.
ಸರ್, ವಿಶೇಷವಾಗಿ ಮಂಗಳವಾರ ಮಾತ್ರ ಎಲ್ಲ ಭಕ್ತಾದಿಗಳು ಕೂಡ ಹೇಳ್ತಾ ಇರೋದು ಮಂಗಳವಾರ ಮಾತ್ರ ಬರ್ತೀವಿ ಅಂತ, ಏನು ಅಷ್ಟೊಂದು ವಿಶೇಷತೆ?
ಇದು ಪ್ರಾಚೀನ ಕಾಲದ್ದು ಶಂಕರಾಚಾರ್ಯ ಗುರುಗಳೇನು ಕಟ್ಟಿರೋದು, ಅದಕ್ಕೋಸ್ಕರ ಸುಮಾರು ವರ್ಷದಿಂದ ಇದು ಮಂಗಳವಾರ ವಿಶೇಷವಾಗಿ ನಾಗರ ಪಂಚಮಿನೂ ಭಾಳ ಚೆನ್ನಾಗಿರ್ತದೆ.
ಸರ್, ನಿಮಗೂ ಕೂಡ ಅಷ್ಟೇ ನಂಬಿಕೆ ಇದೆಯಾ?
ನಾವು ವಾರ ವಾರ ಬರ್ತೀನಿ ನಾನು, ಮನಃಶಾಂತಿಗೋಸ್ಕರ ಬರೋದು.
ಸರ್, ನೀವು ಕೂಡ ವಿಶೇಷ
ಪಂಚಮಿ ಫಸ್ಟು.
ಎವರಿ ಟ್ಯೂಸ್ಡೇ ಬರ್ತೀವಿ. ಸುಬ್ರಹ್ಮಣ್ಯ ವಾರ, ಅದಕ್ಕೆ ಟ್ಯೂಸ್ಡೇ ಬರ್ತೀವಿ. ಇವತ್ತು ನಾಗಪಂಚಮಿ, ಇದು ಸ್ಪೆಷಲ್ ಇರುತ್ತೆ ಇವತ್ತು.
ಸರ್, ಸರತಿ ಸಾಲಿನಲ್ಲಿ ನೋಡ್ತಾ ಇದೀವಿ, ತುಂಬಾ ಜನ ಅಂದ್ರೆ ಗಂಡ್ ಮಕ್ಳೇ ಕಾಣಿಸ್ತಾ ಇದ್ದೀರಾ, ಅಷ್ಟೊಂದು ನಂಬಿಕೆನ ನಿಮ್ಗೆ ಅಂತ?
ಹೌದು ಮೇಡಮ್, ಪ್ರತಿ ಮಂಗಳವಾರ ನಾವು ರೆಗ್ಯುಲರ್ ಆಗಿ ಬಂದೇ ಬರ್ತೀವಿ. ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿ ಮುಗಿಸ್ಕೊಂಡು ಹೋಗ್ತೀವಿ.
ಸರ್ ನೀವು?
ಪ್ರತಿ ಮಂಗಳವಾರ ನಾಗಪಂಚಮಿ ವಿಶೇಷ, ಅದರಿಂದ ಇವತ್ತು ಮಂಗಳವಾರ ವಿಶೇಷ ಇರ್ತದೆ. ಪ್ರತಿ ವಾರ ಬಂದು ಅಪ್ಪನ ದರ್ಶನ ಮಾಡ್ಕೊಂಡಿದ್ದೀವಿ. ವಿಶೇಷ ಸ್ಥಳ ಅದು, ಒಂಥರ ನಮ್ಗೊಂಥರ ನೆಮ್ಮದಿ, ಒಂಥರ ಧೈರ್ಯ ಇದು, ಅದಕ್ಕೋಸ್ಕರ.
ಅದೇ ಪ್ರತಿ ಮಂಗಳವಾರನೂ ಬರ್ತೀವಿ. ಸ್ವಾಮಿನ ಭಾಳ ವರ್ಷಗಳಿಂದ ನಂಬಿದ್ದೀವಿ. ಹಾಗಾಗಿ ನಮ್ಗೆ ಒಳ್ಳೇದಾಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊತೀವಿ.
ನೀವು ಬೆಳಗಿಂದ ಯಾವ ರೀತಿ ವಿಶೇಷವಾಗಿ ಪೂಜೆ ಸಲ್ಲಿಸಿದ್ರಿ ದೇವರಿಗೆ?
ಇವತ್ತು ನಾಗರ ಪಂಚಮಿ. ಇಲ್ಲಿ ನಮ್ಮ ಮನೆ ಹತ್ರ ನಾಗರಕಲ್ಲಿಗೆ ಹೋಗಿ ತನಿ ಹರ್ಕೊಂಡು ಬಂದು ಇಲ್ಲಿಗೆ ಮನೇಲಿ ಪೂಜೆ ಮಾಡ್ಬಿಟ್ಟು ಇಲ್ಲಿ ಪ್ರತಿ ಮಂಗಳವಾರ ಬರ್ತೀವಿ ನಾವು. ಹಾಲು ಅಭಿಷೇಕ ಕೊಟ್ಬಿಟ್ಟು ಸ್ವಾಮಿ ನಮಸ್ಕಾರ ಹಾಕೊಂಡು.
ತನಿಯರುವುದು ಅಂತ ಹೇಳಿದ್ರೆ ಯಾವ ರೀತಿ ಅದು? ಅಂದ್ರೆ ಎಲ್ಲಾ ಸುಮಂಗಲಿಯರೆಲ್ಲ ಸೇರಿ ಮಾಡ್ತೀರಾ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಅವ್ರವರೇ ಸಪ್ರೇಟಾಗಿ ಮಾಡ್ಕೋತಾರೆ ಆ ಥರ.
ಈಗಲೂ ಕೂಡ ವಿಶೇಷವಾಗಿ ಹಾಲು ಇಟ್ಕೊಂಡ್ ಬಂದಿದ್ದೀರಾ?
ಪ್ರತಿ ಮಂಗಳವಾರ ಬರ್ತೀವಿ ಇಲ್ಲಿಗೆ, ಹಾಲು ಅಭಿಷೇಕ ಕೊಟ್ಬಿಟ್ಟು ಒಂದು 25 ವರ್ಷದಿಂದ.
ಅಂದ್ರೆ ಪ್ರತಿ ಮಂಗಳವಾರನೂ ಹಾಲು ಅಭಿಷೇಕ ಆಗತ್ತಾ ಅಥವಾ ಇವತ್ತೇ ಪರ್ಟಿಕ್ಯುಲರ್ ಆಗಿ?
ಇಲ್ಲ ಇಲ್ಲ ಇಲ್ಲ, ಕಂಪಲ್ಸರಿ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಲು ಮೊಸರು ಎಲ್ಲ ಪಂಚಾಮೃತ ತುಂಬ ಚೆನ್ನಾಗಿರುತ್ತೆ. ಸ್ವಾಮಿ ನಂಬಿದ್ದೀವಿ, ಸ್ವಾಮಿ ಇದುವರೆಗೂ ಏನೂ ತೊಂದರೆ ಕೊಟ್ಟಿಲ್ಲ, ಕಾಪಾಡ್ಕೊಂಡು ಹೋಗಿದ್ದಾನೆ.
Thank you madam. S ವೀಕ್ಷಕರೇ, ನೋಡ್ತಾ ಇದ್ರಲ್ಲ, ಪ್ರತಿಯೊಂದು ಭಕ್ತಾದಿಗಳು ಕೂಡ ವಿಶೇಷವಾಗಿ ಮಾತನಾಡ್ತಾ ಇದ್ರು. ಹಾಲಿನ ಅಭಿಷೇಕ ಅಂತ ಹೇಳಿದ್ರೆ ಪ್ರತಿ ಮಂಗಳವಾರ ಕೂಡ ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ನಡೆಯುವಂತಹ ಪೂಜಾ ಕೈಂಕರ್ಯಗಳಿಗೆ ಸಲ್ಲಿಕೆ ಮಾಡಲಾಗುತ್ತೆ. ಮುಖ್ಯವಾಗಿ ಈ ದೇವಸ್ಥಾನದಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಿದ್ವಿ ಅಂದ್ರೆ ಉಪ್ಪು ಮತ್ತು ಮೆಣಸಿನ ಅಥವಾ ಮೆಣಸು ಕಾಳು ಅಂತ ಏನ್ ಕರಿತೀವಿ, ಪೆಪ್ಪರ್ ಅಂತ ಏನ್ ಕರಿತೀವಿ, ಅದನ್ನ ಕೂಡ ವಿಶೇಷವಾಗಿ ಇಡಲಾಗತ್ತೆ. ಅಂದ್ರೆ ಮೈಯಲ್ಲಿ ಏನು ನರಹುಲಿ ಅಂತ ಬರುತ್ತೆ, ಅದು ಹೋಗ್ಬೇಕು ಅಂತ ಹೇಳಿದ್ರೆ ಮೊದಲೇ ಹರಕೆ ಕಟ್ಕೊಂಡು ತದನಂತರದಲ್ಲಿ ಅದು ಮಾಗಿದ ನಂತರದಲ್ಲಿ ಬಂದು ಹರಕೆಯನ್ನ ಅರ್ಪಿಸೋದಾಗಿ ಕೂಡ ಇಲ್ಲಿನ ಭಕ್ತಾದಿಗಳು ಹೇಳ್ತಾ ಇದ್ರು. ಅವ್ರ ಹತ್ರ ಕೂಡ ಮಾತಾಡಿಸ್ತಾ ಹೋಗೋಣ ಬನ್ನಿ.
Nagara Panchami ಇವತ್ತು ಒಂದು ಶುಭ ದಿನ, ಅದು ಸುಬ್ರಹ್ಮಣ್ಯೇಶ್ವರನ ದಿನ. ಎಲ್ಲರೂ ನಾಗಪ್ಪಂಗೆ ತನಿ ಎರೆದ್ರೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಸಿಗತ್ತೆ ಅಂತ ಒಂದು ನಂಬಿಕೆ ಇದೆ. ಅದು ನಾಗಪ್ಪಂಗೆ ಇವತ್ತು ಮಾಡಬೇಕು. ಇದು ಅಶ್ವತ್ಥಕಟ್ಟೆಯಲ್ಲಿ ಪ್ರತಿ ವರ್ಷ ನಡೆಯುವಂಥ ಒಂದು ಸುಂದರವಾದ ಒಂದು ಪೂಜೆ. ಪ್ರತಿಯೊಬ್ಬರು ಬರ್ತಾರೆ, ಎಲ್ಲ ಕಡೆ ಅಶ್ವತ್ಥಕಟ್ಟೆಯಲ್ಲಿ ಬರ್ತಾರೆ. ಇದು ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹಿರಿಯರು ಹೇಳ್ತಾರೆ. ಸೊ ಅದನ್ನು ಹಾಗೆ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಹಿರಿಯರು ಹೇಳಿರೋದನ್ನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಸೊ ಹಾಗೆ ಎಲ್ಲರೂ ಬಂದು ಈ ಥರ ಒಂದು ಪೂಜೆ ಕಾರ್ಯದಲ್ಲಿ ಭಾಗವಹಿಸಬೇಕು ಅಂತ ಕೇಳ್ತೀನಿ.
ನಾವು ಪ್ರತಿ ವರ್ಷ ನಾಗರ ಪೂಜೆ ಮಾಡ್ತೀವಿ. ನಾವು ಆರ್ಯವೈಶ್ಯಸ್. ಅಂದರೆ ಕೆಲವು ಪದ್ಧತಿಗಳಿರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಪದ್ಧತಿ ಇರುತ್ತಲ್ವ, ಅದೇ ಥರ ನಾವು ಚಿಮ್ಲಿ ಚೆಲ್ಬಿಂಡಿ ಅಂತೆಲ್ಲ ಇಡ್ತೀವಿ. ಅದೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಪ್ರತಿ ವರ್ಷ. ಅಂದರೆ ಅಣ್ಣ ತಮ್ಮಂದಿರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ನಾವು ಬೇಡ್ಕೊಳ್ಳೋದಲ್ವಾ ಈ ನಾಗರ ಪಂಚಮಿ ಹಬ್ಬಕ್ಕೆ.
ಹೌದು.
ಎಲ್ಲರಿಗೂ ಅಣ್ಣ ತಮ್ಮಂದಿರಿಗೆಲ್ಲ ಒಳ್ಳೇದಾಗಲಿ. ಈಗ ಎಲ್ಲ ಫ್ರೆಂಡ್ಸ್ ಕೂಡ ಅಣ್ಣ ತಮ್ಮಂದಿರ್ ಥರನೇ ಎಲ್ಲ, ನಾವು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತೀವಿ. ಜಾನಪದ ಕತೆ ಒಂದಿದೆ. ಅಂದರೆ 7 ಜನ ಅಣ್ಣ ತಮ್ಮಂದಿರು ಇರ್ತಾರೆ, ಒಬ್ಬರೇ ತಂಗಿ ಇರ್ತಾರೆ ಅವ್ರಿಗೆ. ಅವರು ಹೊಲದಲ್ಲಿ ಉಳ್ತಾ ಇರ್ತಾರೆ. ಆವಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಗೊತ್ತಿರಲ್ಲ, ಹುತ್ತ ಹೊಡೆದಾಕ್ಬಿಡ್ತಾರೆ. ಅದು ಹಾವುಗೆ ಏಟು ಬೀಳುತ್ತಲ್ವ, ಅವರೆಲ್ಲರೂ ಸತ್ತೋಗ್ತಾರೆ. ಅದು ಕಚ್ಬಿಟ್ಟು ಸತ್ತೋಗ್ತಾರೆ. ಆವಾಗ ತಂಗಿ ಬರ್ತಾರೆ ಬುತ್ತಿ ಎಲ್ಲ ತೊಗೊಂಡು, ನೋಡಿದ್ರೆ ಎಲ್ಲರೂ ಹೊಟ್ಟೋಗಿರ್ತಾರೆ. ಆವಾಗ ಮತ್ತೆ ನಾಗಪ್ಪನಿಗೆ ಹೋಗಿ ಪೂಜೆ ಮಾಡಿ ಹುತ್ತಿಂದು ಮಣ್ಣೆಲ್ಲ ತಂದು ಹಾಕಿ ಹಾಲೆಲ್ಲ ಇದು ಮಾಡಿದಾಗ ಅವ್ರು ಮತ್ತೆ ಬದುಕ್ತಾರೆ, ತುಂಬ ಚೆನ್ನಾಗಿರ್ತಾರೆ ಅಂತ ಗಾದೆ.
ಒಂದ್ ಗಾದೆ.
ನಾವು ಅಂದರೆ ನಾವು ಅಣ್ಣ ತಮ್ಮಂದಿರಿಗೆ ಒಳ್ಳೇದಾಗಲಿ ಅಂತ ಎಲ್ಲರೂ ಬೇಡ್ಕೊಳ್ಳೋದು ಒಂದು ಪೂಜೆ ಪದ್ಧತಿ ಇವತ್ತು ತುಂಬ ಒಳ್ಳೆಯದು.
ಪದ್ಧತಿ.
ಒಡಹುಟ್ಟ ಅಣ್ಣ ತಂಗಿದಿರು ಯಾರು ಎಲ್ಲೇ ಇದ್ರೂ ನಾವು ಇದನ್ನ ಸೇರಿ ಅಣ್ಣ ನಮ್ಮ ಬೆನ್ನ ಹಿಂದೆ ಹುಟ್ಟಿದಂತ ನಮ್ಮ ಅಣ್ಣ ತಮ್ಮಂದಿರಿಗೆ ಹಾಲೆರೆಯುವ ಪದ್ಧತಿ ಇದೆ. ಹಾಲೆರೆದು ನಾಗಪ್ಪನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸ್ತೇವೆ ಮತ್ತು ಅಣ್ಣಂದಿರಿಗೆ ಉಡುಗೊರೆಯನ್ನು ಕೊಡುತ್ತೇವೆ. ಮತ್ತೆ ಹಬ್ಬ ಇವತ್ತು ವಿಶೇಷವಾಗಿ ಪಾಯಸ, ಅಂಬೊಡೆ, ಮಜ್ಜಿಗೆ ಹುಳಿ, ಹುಳಿತುವೆ ಈ ತರ ಇತ್ಯಾದಿ ಅಡುಗೆಗಳನ್ನ ಮಾಡಿ ಖಾದ್ಯಗಳನ್ನು ಮಾಡಿ ಊಟ ಮಾಡ್ತೇವೆ. ಮನೆಯಲ್ಲಿ ಅಂದ್ರೆ ದೇವರಿಗೆ ನೈವೇದ್ಯ ಮಾಡಿಕೊಡೋದು, ಗಸಗಸೆ ಪಾಯಸ, ಅಂಬೊಡೆ, ಮಜ್ಜಿಗೆ ಹುಳಿ, ಹುಳಿತುವೆ, ಮೊಸರು ಇತ್ಯಾದಿ ಖಾದ್ಯಗಳನ್ನ ಮಾಡಿ ಒಂದು ಪಲ್ಯ, ಒಂದು ಕೋಸಂಬರಿ ಇದನ್ನೆಲ್ಲ ಮಾಡಿ ಹಬ್ಬವನ್ನು ವಿಶೇಷವಾಗಿ ಮಾಡ್ತೀವಿ. ಮತ್ತು ಅಣ್ಣ ತಂಗಿಯರಿಗೆ ನೀವು ರಕ್ಷಾಬಂಧನ ಹೇಗೆ ಹೇಳ್ತೀರೋ, ರಕ್ಷಾಬಂಧನ ಅನ್ನೋದು ನಾಗರ ಪಂಚಮಿನೇ. ನಾಗರ ಪಂಚಮಿಯಿಂದಲೇ ರಕ್ಷಾಬಂಧನ ಉಟ್ಕೊಂಡಿರೋದು. ನಾರ್ತಲ್ಲಿರೋರೆಲ್ಲ ಅದನ್ನ ರಕ್ಷಾಬಂಧನ ಅಂತ ಹೇಳ್ತಾರೆ. ನಾವು ಅದನ್ನ ನಾಗರ ಪಂಚಮಿ ಅಂತ ಅಂದು ವಿಶೇಷವಾಗಿ ನಾಗಪ್ಪನ ಆರಾಧಿಸ್ತೇವೆ. ಹಾಗೆ ನಮ್ಮಲ್ಲಿ ಕೆಲವು ಪಂಗಡಗಳಲ್ಲಿ ಗರುಡ ಪಂಚಮಿ ಅಂತಾನು ಮಾಡ್ತಾರೆ. ಯಾಕಂದ್ರೆ ನಾಗಪ್ಪನ ನಂಬದಿರೋರು ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ನಾಗರಾಜ ಮತ್ತು ಗರುಡನಿಗೆ ಎರಡಿಗೂ ವ್ಯತ್ಯಾಸ, ಇಬ್ರು ಒಂದೇ ಅಕ್ಕ ತಂಗಿದಿರ ಮಕ್ಕಳಾಗ್ತಾರೆ. ಅಂದ್ರೆ ಒಂದೇ ತಂದೆಗೆ ಹುಟ್ಟಿದಂತ ಮಕ್ಕಳಾಗ್ತಾರೆ. ವೈಷಮ್ಯ ಬೆರೆಸಿರೋದ್ರಿಂದ ಬೇರೆ ಬೇರೆ ಆಗಿರ್ತಾರೆ. ಹಾಗಾಗಿ ಅಯ್ಯಂಗಾರ ಸಂಪ್ರದಾಯದಲ್ಲಿ ಗರುಡ ಪಂಚಮಿಯಿಂದ ಆಚರಣೆ ಮಾಡಿ ಇವತ್ತು ಮಡಿಸಾರು ಅಂದ್ರೆ ಖರ್ಚು ಕೊಡುವಂತ ಸೀರೆಗಳನ್ನ ದಾನವಾಗಿ ಕೊಡ್ತಾರೆ, ಬೇಕಾಗಿದ್ದವ್ರಿಗೆ ದಾನವಾಗಿ ಕೊಡ್ತಾರೆ.
ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ನಾವು ಮಾತನಾಡ್ತಾ ಇದ್ದಾಗ ಹೇಳ್ತಾ ಇದ್ವಿ. ವಿಶೇಷವಾಗಿ ನೀವು ನೋಡ್ತಾ ಇರಬಹುದು, ಉಪ್ಪು ಹಾಗೆ ಪೆಪ್ಪರ್ ಅಂದ್ರೆ ಮೆಣಸನ್ನ ಹಾಕ್ತಾ ಇರೋದನ್ನ. ಯಾವ ಕಾರಣಕ್ಕೆ ಕಾಳು ಮೆಣಸು ಉಪ್ಪನ್ನ ಹಾಕ್ತಾರೆ ಅನ್ನೋದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡ್ತಾರೆ. ಇವತ್ತು ನಮ್ಮ ಜೊತೆ ಒಬ್ರು ಭಕ್ತಾದಿಗಳಿದ್ದಾರೆ, ಬನ್ನಿ ಅವ್ರನ್ನ ಕೇಳ್ತಾ ಹೋಗೋಣ. ಸರ್ ನಮಸ್ತೆ, ನಿಮ್ ಹೆಸರು?
ನನ್ನ ಹೆಸರು ಪ್ರವೀಣ್ ಅಂತ. ನಾವು 17 ವರ್ಷದಿಂದ ಈ ದೇವ್ರಿಗೆ ಬರ್ತಾ ಇದ್ದೀವಿ. ಉಪ್ಪು ಮೆಣಸು ಹಾಕೋದು ರೀಸನ್ನು ದೃಷ್ಟಿ ಅಂತ ಹೇಳಿ ಒಂದು ನಮ್ಮ ಒಂದು ನಂಬಿಕೆ. ಆ ದೃಷ್ಟಿ ನಿವಾರಣೆಗೋಸ್ಕರ ನಾವು ಇದನ್ನು ಹಾಕ್ತಾ ಇದ್ದೀವಿ.
ಓಕೆ, ಅಂದ್ರೆ ಈಗ ಬರ್ತಾ ಇದ್ದೀನಿ 17 ವರ್ಷದಿಂದ ಅಂತ ಹೇಳಿದ್ರೆ, ವಿಶೇಷವಾಗಿ ಇವತ್ತು ನಾಗರ ಪಂಚಮಿ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ತೀರಾ, ದೇವಸ್ಥಾನದಲ್ಲಿ ಯಾವ ರೀತಿ ಸಲ್ಲಿಸಿದ್ರಿ?
Nagara Panchami ಅಂತ ಹೇಳಿದ್ರೆ ನಾವು ಪ್ರತಿ ಮಂಗಳವಾರನೂ ವಿತೌಟ್ ಫೇಲ್ ಬರ್ತೀವಿ. ಇವತ್ತೊಂದು ಸ್ವಲ್ಪ ವಿಶೇಷವಾಗಿರುತ್ತೆ, ಸ್ವಲ್ಪ ಕಟ್ಟುನಿಟ್ಟಾಗಿ ಬೇರೆ ಏನು ನಾನ್ ವೆಜ್ ಅದು ಇದು ಇಲ್ದಂಗೆ ಪ್ರತಿ ಮಂಗಳವಾರ ಇದು ಮಾಡ್ತೀವಿ. ಇವತ್ತೊಂದು ಸ್ವಲ್ಪ ಎಕ್ಸ್ಟ್ರಾ ಪ್ರಿಕಾಷನ್ಸ್ ತಗೊಂತೀವಿ ಅದ್ರ ಬಗ್ಗೆ.
ಓಕೆ, ವಿಶೇಷವಾಗಿ ಮನೇಲಿ ಏನು ಸಿಹಿ ಖಾದ್ಯ ಮಾಡಿದ್ದಾರೆ ಸರ್?
ಸ್ವಲ್ಪ ಬೇಗ ಬಂದು ಮನೇಲಿ ಏನು ಮಾಡಿದ್ದಾರೆ ಗೊತ್ತಿಲ್ಲ. ಇವತ್ತೊಂದು ಎಲ್ಲರೂ ಮನೆ ಕುಟುಂಬ ಸಮೇತ ಬರ್ತೀವಿ. ಬಂದು ಮಂಗಳವಾರ ಅಂತೂ ನಾನು ಬರ್ತೀನಿ, ಇವತ್ತಂತೂ ಕುಟುಂಬ ಸಮೇತ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ.
Thank you so much sir. ವೀಕ್ಷಕರೇ ನೋಡ್ತಾ ಇದ್ರಲ್ಲ, ಅಂದ್ರೆ ವಿಶೇಷವಾಗಿ ಕೆಲವರ ನಂಬಿಕೆ ಏನಪ್ಪಾ ಅಂತ ಹೇಳಿದ್ರೆ ದೃಷ್ಟಿದೋಷ ನಿವಾರಣೆ ಆಗ್ಬೇಕು ಅಂತ ಉಪ್ಪು ಹಾಗೆ ಮೆಣಸನ್ನ ತಂದು ಹಾಕ್ತಾರೆ. ಇನ್ನು ಕೆಲವೊಂದಷ್ಟು ಭಕ್ತಾದಿಗಳು ಯಾವ ರೀತಿ ನಂಬ್ತಾರೆ ಅಂತ ಹೇಳಿದ್ರೆ ದೇಹದಲ್ಲಾಗುವಂತ ಸಣ್ಣ ಸಣ್ಣ ಈ ನರಹುಲಿ ಅಂತ ಏನ್ ಕರೀತಾರೆ ಅದನ್ನ ಮೊದಲೇ ಮಾಯ ಆಗ್ಬೇಕು ಅಂತ ದೇವರ ಹತ್ರ ಕೇಳ್ಕೊಂಡು ನಂತರದಲ್ಲಿ ಎಲ್ಲ ವಾಸಿ ಆದ್ಮೇಲೆ ಬಂದು ಇಲ್ಲಿಗೆ ಭಕ್ತಿಯ ಮೂಲಕ ಉಪ್ಪು ಹಾಗೆ ಮೆಣಸನ್ನ ಸಲ್ಲಿಕೆ ಮಾಡ್ತಾರೆ ಅಂತ. ಇನ್ನಷ್ಟು ವಿಶೇಷತೆಯನ್ನ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಮತ್ತೊಬ್ಬ ಭಕ್ತಾದಿಗಳು ಹೇಳ್ಬೇಕು ಅಂತಂದ್ರೆ ಟ್ವಿನ್ಸ್ ಭಕ್ತಾದಿಗಳು ನಮ್ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ ಇಬ್ರಿಗೂ ಕೂಡ.
ನಮಸ್ತೆ ಮೇಡಮ್.
ನಮಸ್ತೆ.
ಸರ್, ಇಬ್ರು ದೇವಸ್ಥಾನಕ್ಕೆ ನೋಡ್ತಾ ಇದ್ವಿ, ಪ್ರದಕ್ಷಿಣೆ ಆಗ್ತಾ ಇದ್ರಿ, ಬೇಡ್ಕೊಳ್ತಾ ಇದ್ರಿ, ಏನ್ ಅಷ್ಟೊಂದು ವಿಶೇಷತೆ ಇದೆ ದೇಗುಲದಲ್ಲಿ?
ಇಲ್ಲ, ಇಲ್ಲಿ ದೇವಸ್ಥಾನ ಅಷ್ಟು ಪವರ್ ಇದೆ. ನಾವು ಒಂದು 8 ವರ್ಷದಿಂದ ಬರ್ತಾ ಇದ್ದೀವಿ. ನಿಮಗೆ ಗೊತ್ತಾಗುತ್ತೆ ದೇವಸ್ಥಾನ ಏನು ಪವರ್ ಇದೆ. ಅಷ್ಟು ನೀವೇನು ಅನ್ಕೊಂಡಿರೋ ಅದು ನೆರವೇರುತ್ತೆ. ಅಷ್ಟು ಸತ್ಯ ಇದೆ ದೇವಸ್ಥಾನ. ನಾವೊಂದು 8-10 ಇಯರ್ಸಿಂದ ಬರ್ತಾ ಇದ್ದೀವಿ.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು
ನಿಮ್ಮಿಬ್ಬರ ಹೆಸರು?
ಕೋಲಾರಿಂದ 10 ಇಯರ್ಸಿಂದ ಬರ್ತಾ ಇದ್ದೀವಿ.
ನಿಮ್ಮ ಹೆಸರು ಸರ್?
ಮುಖೇಶ್ ಅಂತ.
ಲೋಕೇಶ್.
ಓಕೆ, ಈಗ ದೇವಸ್ಥಾನದಲ್ಲಿ ಇವತ್ತು ವಿಶೇಷವಾಗಿ ನಾಗರ ಪಂಚಮಿ ಮಾಡ್ತಾ ಇದ್ದಾರೆ. ನೀವು ಕೋಲಾರದಿಂದ ಇಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ ಅಂತ ಹೇಳಿದ್ರೆ ಅಷ್ಟೊಂದು ನಂಬಿಕೆ ಏನು ಅಂತ, ಏನಾದ್ರೂ ಆಗಿದ್ಯಾ ಜೀವನದಲ್ಲಿ ಚೇಂಜಸ್?
ಇಲ್ಲ, ನನಗಾಗಿದೆ ಚೇಂಜಸ್ಸು. ಇನ್ನೊಂದೇನ, ನಾವು ಪ್ರತಿ ವರ್ಷ ಪ್ರತಿ ವಾರನೂ ಬರ್ತೀವಿ. ಫ್ರಮ್ 8 ಇಯರ್ಸಿಂದ ಪ್ರತಿ ವಾರ ಬರ್ತಾ ಇದ್ದೀವಿ.
ಈಗ ನಾಗರ ಪಂಚಮಿ ವಿಶೇಷತೆ ಏನೇನಿದೆ ಸರ್?
Nagara Panchami ವಿಶೇಷ ಅಂದರೆ ಅಮ್ಮ ದೇವಸ್ಥಾನಕ್ಕೆ ಬಂದಾಗ ಉತ್ತುಗ ಹಾಲು ಉಯ್ಯೋದು, ಇವತ್ತು ವಿಶೇಷ ಪೂಜೆಗಳಿರುತ್ತೆ, ಹೋಮ ಇದೆ, ಅದಕ್ಕೆ ಬಂದಿದ್ದೀವಿ.
ಈಗ ಮನೆಯಲ್ಲಿ ವಿಶೇಷವಾಗಿ ಸಿಹಿ ಖಾದ್ಯ ಏನಾದ್ರೂ ಮಾಡಿದಾರಾ ಅಂದ್ರೆ ಹಬ್ಬದ ವಿಶೇಷವಾಗಿ?
ಇಲ್ಲ ಇಲ್ಲ, ಮಾಮೂಲಿ ಅದು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಅಷ್ಟೇ. ನಾವು ಏನಂದ್ರೆ ಪ್ರತಿ ವಾರ ಮಿಸ್ ಮಾಡ್ದಿರ ಬರ್ತೀವಿ.
ಅಂದ್ರೆ ನೀವು ಕೂಡ ಹಾಲೆಲ್ಲ ಅರ್ಪಿಸ್ತೀರಾ ಹೇಗೆ?
ಹೌದು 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 ಮೇಡಮ್.
ಒಂದಷ್ಟು ಜನನ ಕೇಳಿದ್ವಿ ಸರ್, ಇಲ್ಲಿ ಉಪ್ಪು ಹಾಕೋದು ಏನಕ್ಕೆ ಅಂತ. ನಿಮ್ಗೆ ಏನಾದ್ರೂ ನಿಮ್ಗೆ ಗೊತ್ತಿರೋ ರೀತಿ?
ಇಲ್ಲಿ ದಿಷ್ಟಿ ತೆಗ್ದು ನಮ್ಮ ದಿಷ್ಟಿ ತಕೊಂಡು ಇಲ್ಲಿ ಹಾಕಿದ್ರೆ ನಮಗೆ ದಿಷ್ಟಿ ಹೋಗುತ್ತೆ ಅಂತ ಒಂದು ಹಾಕಿದ್ದೀವಿ.
ನೀವು ಕೂಡ ಹಾಕಿದ್ದೀರಾ?
ಅದು ನಂಬಿಕೆ ಅದು ಆಗಿದೆ ಆಗಿದೆ.
ಎಲ್ಲ ವರ್ಕೌಟ್ ಆಗಿದೆ. Thank you so much sir ಇಬ್ರು ಮಾತನಾಡಿದ್ದಕ್ಕೆ. ಎಸ್ ವೀಕ್ಷಕರೇ, ಇಬ್ರು ಟ್ವಿನ್ಸ್ ಭಕ್ತಾದಿಗಳು ಮಾತನಾಡ್ತಾ ಇದ್ದದನ್ನ ಕೂಡ ನೀವು ಕೇಳಿಸ್ಕೊಳ್ತಾ ಇದ್ರಿ. ಅಂದ್ರೆ ನಂಬಿಕೆಯನ್ನ ಇಟ್ಟು ಈ ದೇವಸ್ಥಾನಕ್ಕೆ ಬಂದ್ರೆ ನಿಜಕ್ಕೂ ಕೂಡ ಫಲ ಕೊಡುತ್ತೆ ಅಂತ ಮಾತನಾಡ್ತಾ ಇದ್ರು.
ಕುಮಾರ ಪಾರ್ಕ್ನ
ಇಲ್ಲಿಯ ಅರ್ಚಕರಿಂದ ಜಗದ್ಗುರು ಮಹಾಸ್ವಾಮಿಗಳವರಿಗೆ ಫಲ ಸಮರ್ಪಣೆ ಹಾಗೂ ಅಲ್ಲಿಯ ಪ್ರಸಾದ.
ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹಿಂದಿನ ನಮ್ಮ ಈಗಿನ ಹಿರಿಯ ಗುರುಗಳಾಗಿರ್ತಕ್ಕಂಥ ಶೃಂಗೇರಿ ಮಠದ ಶ್ರೀಗಳು ಸ್ಥಾಪನೆಯನ್ನ ಮಾಡಿದ್ದಾರೆ. ಇದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ ಇದು. ಬರೀ ಈ ಭಾಗದ ಜನ ಅಷ್ಟೇ ಅಲ್ಲ, ಇಡೀ ಬೆಂಗಳೂರಿನ ಜನ ಈ ದರ್ಶನಕ್ಕೆ ಬರ್ತಾರೆ. ಇವತ್ತು ವಿಶೇಷ ದಿನ, ನಾಗರ ಪಂಚಮಿನೂ ಹೌದು, ಹಾಗೇನೆ ಮಂಗಳವಾರನೂ ಕೂಡ ಹೌದು. ಸುಬ್ರಹ್ಮಣ್ಯ ಸ್ವಾಮಿಯ ವಾರ ಮಂಗಳವಾರ ಮಹೋತ್ಸವ ಕೂಡ ನಡೆಯೋದಿದೆ. ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಎಲ್ಲರೂ ಬಂದು ಭಕ್ತರು ದರ್ಶನ ಪಡೆದು.
ಎಸ್ ವೀಕ್ಷಕರೇ, ಇಷ್ಟೊತ್ತು ಗಮನಿಸ್ತಾ ಇದ್ರೆ ನಾಗಪಂಚಮಿಯ ವಿಶೇಷತೆ ಏನು, ಮಹತ್ವ ಏನು ಅಂತ ಅಂದ್ರೆ, ಹಿಂದೂ ಸಂಪ್ರದಾಯದ ಪ್ರಕಾರ ಎಲ್ಲಾ ಹಬ್ಬಗಳಿಗೂ ಮುನ್ನುಡಿ ಅಂತ ಹೇಳಿದ್ರೆ ನಾಗಪಂಚಮಿ ಹಬ್ಬ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karnataka News Beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.